ಚಿಂತಾಮಣಿ ನಗರಸಭೆಯಲ್ಲಿ ಇಂದು ನಡೆದ ಸಾಮಾನ್ಯ ಸಭೆಯಲ್ಲಿ ಚಿಂತಾಮಣಿ ನಗರದ ಅಭಿವೃದ್ಧಿಯ ಬಗ್ಗೆ ಚರ್ಚೆ ನಡೆದಿದ್ದು, ಈ ಚರ್ಚೆಯಲ್ಲಿ ಎಲ್ಲಾ ಸದಸ್ಯರು ನಗರದ ಅಭಿವೃದ್ಧಿಗಾಗಿ ಸಚಿವರು ಹೆಚ್ಚಿನ ಅನುದಾನ ತಂದು ಮಾದರಿ ನಗರವಾಗಿ ಚಿಂತಾಮಣಿಯನ್ನ ರೂಪಿಸಲಿದ್ದಾರೆ ಎಂದು ಹೇಳಿದ್ರು. ನಗರಸಭೆ ಅಧ್ಯಕ್ಷ ಆರ್ ಜಗನ್ನಾಥ್ ಅಧ್ಯಕ್ಷತೆಯಲ್ಲಿ ಮೊದಲ ಸಾಮಾನ್ಯ ಸಭೆ ಇಂದು ನಡೆಯಿತು. ಸಭೆ ಪ್ರಾರಂಭದಲ್ಲಿ ವಿರೋಧ ಪಕ್ಷದ ಕೆಲ ನಗರಸಭೆ ಸದಸ್ಯರು ಪೌರಾಯುಕ್ತ ಚಲಪತಿ, ಅಧಿಕಾರಿಗಳು ಜನರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿಲ್ಲ, ಈ ಸೊತ್ತು ಖಾತೆ ಬದಲಾವಣೆ ಸೇರಿದಂತೆ ಯಾವುದೇ ಕೆಲಸಕ್ಕೆ ನಗರಸಭೆಯಲ್ಲಿ ಲಂಚ ನೀಡದೆ ಅಧಿಕಾರಿಗಳು ಕೆಲಸ ಮಾಡುವುದಿಲ್ಲ ಎಂದು ಆರೋಪಿಸಿ ವೇದಿಕೆ ಮುಂದೆ ಆಯುಕ್ತರಿಗೆ ಧಿಕ್ಕಾರದ ಘೋಷಣೆಗಳನ್ನ ಕೂಗಿದ್ರ. ಪೌರಾಯುಕ್ತ ಚಲಪತಿ ಜೆಡಿಎಸ್ ನಗರಸಭೆ ಸದಸ್ಯೆ ರೂಬಿಯಾ ಸುಲ್ತಾನ ಅವರತ್ತ ಕೈ ತೋರಿಸಿ ನಿನಗೂ ಧಿಕ್ಕಾರ ಎಂದು ಹೇಳಿದ್ರ.
ಹೋಗ್ಬಿಟ್ಟು ನೀವು ಈ ಸೊತ್ತುಗಳು ಕೊಟ್ಟಿದ್ದೀರಾ? ಕಮಿಷನರ್ ಅವರೇ ಮಾಹಿತಿ ಕೊಡಿ. ಖಾತೆ ಎಷ್ಟು ಮನೆ ಆಗಿದೆ ಕೊಡ ಎಷ್ಟು ಮನೆಗಳಿಗೆ ಹೋಗಿ ಕೊಟ್ಟಿದ್ದೀರಾ? ಯಾರಾದ್ರೂ ಲಂಚ ಸ್ವೀಕರಿಸೋದು ಲಂಚ ಅದು ಇಲ್ಲಿ ಎರಡು ಬಿಲ್ಡಿಂಗ್ಸ್ ಬರ್ತಾ ಇದೆ, ಅದನ್ನು ಬರ್ತಾ ಇದೆ. ಇದು ಮಾನ್ಯ ಸಭೆಯ ಗಮನಕ್ಕೆ ಇದನ್ನ ನಾನು ತರಪಡಿಸ್ತೇನೆ. ಸರ್, ಇದರಲ್ಲಿ ನಮ್ದೊಂದು ಮನವಿ ಏನು? ತಕ್ಷಣನೇ ನಮ್ಮ ಮನೆ ಬಾಗಿಲಿಗೆ ಈ ಸೊತ್ತು.
ಇನ್ನು ಸಭೆಯಲ್ಲಿ ಜೆಡಿಎಸ್ ಸದಸ್ಯರು ವೇದಿಕೆ ಮುಂದೆ ಕೆಲ ಕಾಲ ಧರಣಿ ಮಾಡಿದ್ರ. ಆಡಳಿತ ಪಕ್ಷದ ಸದಸ್ಯರು ಧರಣಿ ನಿರತ ಸದಸ್ಯರ ಮನವೊಲಿಸಿ ಸಭೆಯನ್ನ ಪ್ರಾರಂಭಿಸಿದ್ರ. ಸಾಮಾನ್ಯ ಸಭೆಯಲ್ಲಿ ನಡೆದ ಗದ್ದಲದ ಮಧ್ಯೆ ನಗರಸಭೆ ಪೌರಾಯುಕ್ತ ಚಲಪತಿ ಬಜೆಟ್ ಮಂಡಿಸಿದ್ರ. ನಂತರ ಸಭೆಯಲ್ಲಿ ಸದಸ್ಯರು ತಮ್ಮ ವಾರ್ಡ್ನಲ್ಲಿರುವ ಸಮಸ್ಯೆಗಳನ್ನ ಹೇಳಿ ಪೌರಾಯುಕ್ತರು ಅಧಿಕಾರಿಗಳು ಗಮನಹರಿಸಿ ಬಗೆಹರಿಸಬೇಕೆಂದು ಮನವಿ ಮಾಡಿದ್ರ. ನಗರಸಭೆ ಜೆಡಿಎಸ್ ಸದಸ್ಯ ನಟರಾಜ್ ವೇದಿಕೆ ಮುಂಭಾಗಕ್ಕೆ ಪದೇ ಪದೇ ಆಗಮಿಸಿ ನಗರಸಭೆ ಅಧ್ಯಕ್ಷ ಆರ್ ಜಗನ್ನಾಥ್ ಅವರನ್ನ ಕೈ ತೋರಿಸಿ ಮಾತನಾಡುತ್ತಿದ್ದು, ಇದನ್ನ ಕಂಡ ನಗರಸಭೆ ಅಧ್ಯಕ್ಷ ಜಗನ್ನಾಥ್ ನನ್ನ ಮೇಲೆ ಹಲ್ಲೆ ಮಾಡ್ತೀಯಾ ಎಂದು ಗರಂ ಆದ ಘಟನೆಯು ನಡೆಯಿತ. ನಗರಸಭೆ ಸಾಮಾನ್ಯ ಸಭೆಯಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ನಗರ ಠಾಣೆ ವೃತ್ತ ನಿರೀಕ್ಷಕ ವಿಜಯ್ ಕುಮಾರ್, ಉಪನಿರೀಕ್ಷಕ ನಾರಾಯಣಸ್ವಾಮಿ, ಪ್ರಕಾಶ್ ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರನ್ನ ನಿಯೋಜಿಸಲಾಗಿತ್ತು. ಇನ್ನು ನಗರಸಭೆ ಉಪಾಧ್ಯಕ್ಷೆ ರಾಣಿಯಮ್ಮ, ಸದಸ್ಯರಾದ ರಾಜಾಚಾರಿ, ಹರೀಶ್, ರೆಡ್ಡಪ್ಪ, ಜಗದೀಶ್, ಸುಹಾಸಿನಿ, ಮಂಜುನಾಥ್, ದೇವಾಳಂ ಶಂಕರ್, ಅಗ್ರಹಾರ ಮುರಳಿ ಇನ್ನೂ ಹಲವರು ಇದೇ ಸಂದರ್ಭದಲ್ಲಿ ಹಾಜರಿದ್ದರು. G L Shankar, C T V news, Chintamani.